ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತೆರಡು. ನೀವೇನಾರ ಮುಂಚಿನ ಮೂವತ್ತೊಂದು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಮೂವತ್ತೊಂದು ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ ಮೂವತ್ತೆರಡನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಆರ್ಮುಗ ಬಂದ. ಇವಾಗ ಬಂದನಾ? ಬಾ.
ಯಾವಾಗ ನೋಡಕ್ ಬಂದವ್ ನೋಡು ದೊಡ್ಡ ಮನುಷ್ಯ.
ತಪ್ಪಾಯ್ತು ಬಿಡವ, ಕ್ಷಮಿಸ್ಬಿಡವ ನನ್ನ. ನಾನು ಆ ಥರ ಮಾತಾಡಿದ್ ತಪ್ಪಾಯ್ತು. ಡಾಕ್ಟ್ರ್ ಏನಂದ್ರು ತಾತ? ಡಾಕ್ಟ್ರ್ ಇನ್ನೇನಂತಾರೋ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾವ್ರಿ, ಇಂಜೆಕ್ಷನ್ ಮಾತ್ರೆ ಎಲ್ಲ ಕೊಡ್ತಾವ್ರೆ, ಹಳದೆಲ್ಲ ಮರ್ತೋಯ್ತು ಇವ್ರಿಗೆ, ಕಾಲಕ್ರಮೇಣ ಬರುತ್ತೆ ಅಂತ ಹೇಳವ್ರಿ. ಹೌದಾ, ಹಳೆದೆಲ್ಲ ಮರ್ತೋಯ್ತಾ? ಯಾರನ್ನೂ ಗುರ್ತಿರ್ತಾ ಅಲ್ವಾ?
ಇಲ್ಲ ಕಣ ಆರ್ಮುಗ, ಯಾರನ್ನು ಗುರ್ತಿಡ್ತಾ ಇಲ್ಲ, ಐಶನ್ನು ಗುರ್ತಿಡ್ತಾ ಇಲ್ಲ, ನಮ್ಮನ್ನು ಗುರ್ತಿಡ್ತಾ ಇಲ್ಲ. ಸುಮ್ಮನೆ ಕಣ್ಣು ಮಿಣ್ಕೊಂಡ್ ಮಿಡ್ಕೊಂಡ್ ಬಿಟ್ಕೊಂಡು ನೋಡ್ತಾನೆ. ಏನಾದ್ರು ಒಟ್ಕಿಸ್ತಾ ಅನಿಸ್ತ್ರೆ ಕೈ ತೋರಿಸ್ತಾನೆ, ಹೊಟ್ಟೆ ಅಂತ ಊಟ ಅಂತ ನಿಧಾನಕ್ಕೆ, ಮೇಲೆ ಬಾಯಾರ್ಸಿದ್ರೆ ನೀರು ಅಂತಾನೆ. ಯಾರು ಗೊತ್ತಿಡಿತಲ್ಲ, ನಾವು ಗೊತ್ತಿಲ್ವಾ ಅಂತಂದ್ರೆ ಇಲ್ಲ ಅಂತಾನೆ. ಅವ್ರ ಅಪ್ಪ ಅಮ್ಮನೂ ಅಷ್ಟೇ, ಅವ್ರನ್ನೂ ಗೊತ್ತಿಡಿತಾ ಇಲ್ಲ.
ಹೌದಾ? ಅಯ್ಯೋ, ಎಲ್ಲೋ ಇವ್ರ ಅಪ್ಪ ಅಮ್ಮ? ಇಷ್ಟೊತ್ತು ಇಲ್ಲೇ ಇದ್ರು ಕಣ, ಇವಾಗ ಇದೆಲ್ಲ ಆಚೆ ಹೋದ್ರು. ಅಲ್ಲ ಕಣ್ತಾತ, ಹಳೇದೆಲ್ಲ ನೆನಪು ಬರಕ್ಕೆ ಮತ್ತೆ ಮೊದಲು ನಂಗೆ ಆಕೆ ಏನು ಎಷ್ಟು ದಿವ್ಸ ಅಂತ ಹೇಳಿ ಡಾಕ್ಟ್ರು. ಅದು ಇಷ್ಟೇ ದಿನ ಅಂತವ ಹೇಳಕ್ ಬರಲ್ಲ ಅಂತ ಡಾಕ್ಟ್ರ್ ಹೇಳ್ಯಾರಿ. ಅದು ಒಂದು ತಿಂಗಳಿಗೆ ಸರಿ ಆಗ್ಬೋದು, ಇಲ್ಲ ಆರು ತಿಂಗಳೇ ಆಗ್ಬೋದು, ಇಲ್ಲ ವರ್ಷವೇ ಆಗ್ಬೋದು. ಅವ್ರು ಓಡಾಡಿದ ಜಾಗ, ಅವ್ರ ಮನೆ ಮ- ಮ- ಎಲ್ಲ ನೋಡ್ತಾ ನೋಡ್ತಾ ಮತ್ತೆ ಅವ್ರು ಓಡಾಡಿದ ಜಾಗಕ್ಕೆಲ್ಲ ಕರ್ಕೊಂಡು ಹೋಗೋದು ಎಲ್ಲ ಮಾಡಿದ್ರೆ ಮಾತಾಡ್ಸ್ತಾ ಮಾತಾಡ್ಸ್ತಾವ ಬರುತ್ತೆ ತಾನಾಗ್ತಾನೆಯಾ ಅಂತ ಹೇಳ್ತಾವ ಡಾಕ್ಟ್ರು. ಹೌದಾ, ಬರುತ್ತೆ ಅಂತ ಹೇಳ್ತಾನೆ. ಆಮೇಲೆ ಇನ್ನೇನೋ ಹೆದರ್ಕಣಂತದೇನಿಲ್ಲ ತಾನೆ ಆಮೇಲೆ?
ಇಲ್ಲ ಕಣ ಪಾಪ, ಎದ್ರಿಕಣದೇನಿಲ್ಲ, ಸರಿ ಆಗ್ತಾರೆ. ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ ಅಷ್ಟೇ. ಮೊದಲು ನಂಗೆ ಆಗ್ತಾನೆ, ಎದ್ರಿಕಣದಿಲ್ಲ ಅಂತ ಡಾಕ್ಟರ್ ಹೇಳ್ಯಾರಿ.
ಅಲ್ಲ, ಯಾವ ಕಳ್ಳನ ಮಕ್ಳು ಇಂಥ ಕೆಲಸ ಮಾಡಿರೋ ಅಂತ ಕಾಣೋಣ. ಏನಾರು ಗೊತ್ತಿತ್ತಾತ ಯಾರು ಮಾಡ್ಯಾರಂತವ? ಹ್ಮ್ ಗೊತ್ತಾದ್ರೆ ಹೇಳ್ರಿ, ಮಾಡ್ತೀನಿ ನನ್ನ ಮಕ್ಳಿಗೆ ಹಂಗೆ.
ಇಲ್ಲ ಕಣ ಪಾಪ, ಯಾರು ಮಾಡಿರೋ ಅಂತ ಒಂಚೂರು ನಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಅಲ್ಲಿ ಬಿದ್ದಲ್ವಾ, ಅಲ್ಲಿ ಕರ್ಕೊಂಬಂದ್ ಸೇರ್ಸಿರಲ್ಲ ನವೀನನ್ನ ಹುಡುಗ, ಅವ್ರ ನೋಡಿರ ಸುತ್ತಮುತ್ತವ ಯಾರು ಕಾಣ್ಲಿಲ್ವಂತೆ. ಯಾವ ಮನೆ ನನ್ನ ಮಕ್ಳು ಮಾಡ್ರ ಅವ್ರನ್ನ ಎಗ ಬಿದ್ದೋಗ.
ಅಲ್ಲ, ನಾ ಕಳ್ಳೋಡಿ ಮಾದೇವಿಯ ಜೈಲಿಗೆ ಹಾಕ್ಸಿಬಿಟ್ಟು ಸಿಟ್ಟಿಕೊಂಡೇನಾರು ಈ ಥರ ಮಾಡ್ಸ್ಯಾಳ?
ಗೊತ್ತಿಲ್ಲ ಕಣ ಪಾಪ, ಹೆಂಗೆ ಅಂತ ಹೇಳೋದು ಹೇಳು. ಅವಳೇ ಮಾಡ್ಸಾಳೋ ಯಾರು ಮಾಡ್ಸಾರೋ ಒಂದೂ ಗೊತ್ತಾಗ್ತಿಲ್ಲ, ಒಂಚೂರು ಸುಳಿವೇ ಸಿಗ್ತಾ ಇಲ್ಲ, ಹೆಂಗೆ ಅಂತ ನಾವ್ ಹೇಳೋದು.
ಸರಿ ಸರಿ, ಡಿಸ್ಚಾರ್ಜ್ ಯಾವಾಗ ಅಂತ ಹೇಳ್ಯಾರೆ? ಡಿಸ್ಚಾರ್ಜ್ ಇವಾಗ ಸಂಜೆ ಮಾಡ್ತೀವಿ ಅಂತ ಹೇಳ್ಯಾರ ಕಣ ಡಾಕ್ಟ್ರು. ಇನ್ನೇನು ಮೆಡಿಸಿನ್ ಎಲ್ಲ ಕೊಡ್ತೀವಿ ಮನೆಗೆ, ಮಾತ್ರೆ ಎಲ್ಲ ನುಂಗಿಸ್ರಿ, ಟಾನಿಕ್ ಎಲ್ಲ ನು- ನು- ಕುಡಿಸ್ರಿ, ಆಮೇಲೆ ಅವ್ರು ಚೆನ್ನಾಗಿ ಮಾತಾಡಿಸ್ತಾರೆ, ಅಲ್ಲಲ್ಲಿ ಸುತ್ತಾಡಿಸ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೆ ನೆನಪು ಬರ್ ನೆನಪಿನ ಶಕ್ತಿ ಬರುತ್ತೆ ಅಂತ ಹೇಳಿ ಡಾಕ್ಟ್ರು. ಇವತ್ತು ಮಾಡ್ತಾರೆ ಡಿಸ್ಚಾರ್ಜ. ಸರಿ ತಗ, ಡಿಸ್ಚಾರ್ಜ್ ಮಾಡ್ಕೊಂಡು ನಮ್ಮನೆಗೆ ಕರ್ಕೊಂಡು ಹೋಗೋಣ, ನಮ್ಮಲ್ಲೇ ಇರಲಿ.
ಹ್ಮ್ ಅದೇ ಅದೇ, ಅವ್ರ ಅಪ್ಪ ಅಮ್ಮನೂ ನಮ್ಮಲ್ಲೇ ಇರ್ಲಿ, ಮಾದೇಶನು ಅಲ್ಲಿಗೆ ಕರ್ಕೊಂಡು ಹೋಗೋಣ, ಅಲ್ಲೇ ಇರ್ಲಿ ಸ್ವಲ್ಪ ದಿನ.
ಯಾವ್ದೋ ಫೋನ್ ಬಂತು. ಹಲೋ ಹಲೋ ಆಂಟಿ, ನಾನ್ ಚಂದನ. ಹ್ಞೂ ಹೇಳವ, ಆಯ್ತನವ ಕಾಫಿ? ಏನವ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡ್ಬಿಟ್ಟಿದ್ಯಾ? ಅದೇ ಕಣಂಟಿ, ಇವತ್ತು ಎಕ್ಸಾಮ್ ಐತೆ, ಐಶು ಬತ್ತಾಳ ಹಂಗೆ ಕೇಳೋಣಂತ ಮಾಡ್ದೆ. ಈಗ ಮಾದೇಶ್ ಗೇಟ್ ಆದ್ಮೇಲೆ ಅವಳು ಬಂದೇ ಇಲ್ವಲ್ಲ, ಹತ್ತತ್ರ ಒಂದ್ ತಿಂಗಳಾಯ್ತಲ್ಲ ಕಾಲೇಜಿಗೆ ಬಂದು, ಇವತ್ತು ಎಕ್ಸಾಮ್ ಇದೆ, ಅದಕ್ಕೆ ಬತ್ತಾಳ ಹೆಂಗ್ ತಿಳ್ಕೊಳ್ಳೋಣ ಅಂತ ಮಾಡ್ದೆ. ಐಶು ಎಕ್ಸಾಮ್ ಐತಂತಲ್ಲವ, ನಮ್ಗೇನು ಹೇಳಲೇ ಇಲ್ಲ. ಹಾ ಹೋಗವ ಎಕ್ಸಾಮ್ಗೆ, ಎಕ್ಸಾಮ್ ಮಿಸ್ ಮಾಡ್ಕೊಂಬೇಡ, ಆಮೇಲಿಂದ ಹೊರಟ್ಬಿಟ್ಟು ಹೋಗು. ಚಂದನ ಬತ್ತಾಳ ಕಣವ ಆಮೇಲೆ ಎಕ್ಸಾಮಿಗೆ, ಅಲ್ಲಿಗೆ ಬತ್ತಾಳೆ ಸಿಗ್ತಾಳ ತಗ. ಹೋಗಮ್ಮ, ನನಗೆ ಯಾವ ಎಕ್ಸಾಮು ಬೇಡ, ನಾನು ನಮ್ಮ ಹುಡುಗನ್ ನೋಡ್ಕೋಬೇಕು, ನಾನು ಆ ಎಕ್ಸಾಮ್ಗೆ ಹೋಗಲ್ಲ. ಏ ಹಂಗನ್ಬೇಡ ಕಣವ, ಎಕ್ಸಾಮ ಮಿಸ್ ಮಾಡ್ಕೋಬಾರ್ದು, ಯಾವ್ ಮಿಸ್ ಮಾಡ್ಕೊಂಡ್ರವ ಹೋಗು, ನಾವು ನೋಡ್ಕೊಂತೀವಲ್ಲ, ನಮಗೆ ನೋಡ್ಕೊಳಲ್ವಾ? ಮುಗಿಸ್ಕೊಂಡ್ ಬರುವಾಗ ಸಂಜೆ ಹೊತ್ತಿಗೆ ಹೆಂಗ ಮುಗೀತಂತ ಕಾಣುತ್ತೆ, ಮುಗಿಸ್ಕೊಂಡ್ ಬರುವಂತೆ ಹಂಗ ಮಾಡ್ಬೇಡ, ಎಕ್ಸಾಮ ಮಿಸ್ ಮಾಡ್ಕೋಬಾರ್ದು ಪರೀಕ್ಷೆ, ಹೋಗು.
ಏನು?
ಅದೇ ಕಣ ಪಾಪ, ಇವತ್ತು ಐಶುಗೆ ಎಕ್ಸಾಮ್ ಐತಂತೆ, ಚಂದನ ಫೋನ್ ಮಾಡ್ಯಾಳೆ. ಇವಳು ನೋಡ್ರೆ ನಾನು ಹೋಗಲ್ಲ, ನಾನು ಮಾದೇಶ್ ನೋಡ್ಕೋಬೇಕು ಅಂತ ಅವಳೆ, ಅದಕ್ಕೆ ನಾವು ಹೋಗ್ ಬರೋವಾಗ ಸುಮ್ಮನೆ ಎಕ್ಸಾಮ್ ಮಿಸ್ ಮಾಡ್ಕೋಬೇಡ ಅಂತ ಹೇಳ್ತಾ ಇದೀವಿ.
ಹ್ಞೂ ಹೋಗ್ ಬರೋಗು, ಎಕ್ಸಾಮ್ ಮಿಸ್ ಮಾಡ್ಕೋಬೇಡ. ಮತ್ ಮತ್ ನಿಂಗೆ ಬರೆಯಕ್ಕೆ ಕೊಡ್ತಾರ ಬೇಕಾ ಕಾಲೇಜ್ಗೆ ಒಂದ್ ಎರಡು ದಿನ ಲೇಟ್ ಆಗೋರು ನಡೆಯುತ್ತೆ, ಎಕ್ಸಾಮ್ ಮತ್ ಮತ್ ಬರ್ಸಕ್ ಹೋಗಲ್ಲ, ಮಿಸ್ ಮಾಡ್ಕೊಬೇಡ ಹೋಗು. ಸಂಜೆ ಹೊತ್ತಿಗೆ ಹೆಂಗೋ ಮುಗೀತು ಬರುವಂತೆ.
ಪಾಪ ಚಂದನ ಬರ್ತಾಳೆ ಕಣವ, ಅಲ್ಲಿ ರೋಡಿಗೆ ಬರ್ತಾಳೆ ಒಂಬತ್ತು ಗಂಟೆ ಹಂಗೆ, ನೀನು ಬಾ. ಸರಿ ಕಣಂಟಿ ಆಯ್ತು, ಒಂಬತ್ತು ಗಂಟೆ ಹಂಗೆ ಆ ರೋಡಿಗೆ ಬರಕ್ಕೆ ಹೇಳ್ಬಿಡಿ, ನಾನು ಬರ್ತೀನಿ. ಮತ್ತೆ ಮಾದೇಶ್ ಹೆಂಗಿದ್ರ ಆಂಟಿ? ಪರವಾಗಿಲ್ಲ, ಹುಷಾರಾಗ್ತಾ ಇದಾರ? ಕಣವ, ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಊಟ ತಿಂಡಿ ಎಲ್ಲ ಮಾಡ್ತಾರೆ, ಊಟ ಬೇಕು ಅಂದ್ರೆ ಊಟ ಅಂತಾರೆ, ತಿಂಡಿ ಬೇಕು ಅಂದ್ರೆ ತಿಂಡಿ ಅಂತಾರೆ, ನೀರ್ ಬೇಕಾದ್ರೆ ನೀರು ಅಂತಾರೆ, ಸ್ವಲ್ಪ ಎದ್ದು ಓಡಾಡ್ತಾರೆ. ಅದೇ ಸ್ವಲ್ಪ ನೆನಪಿನ ಶಕ್ತಿ ಬರ್ತಾ ಇಲ್ಲ, ಯಾರನ್ನೂ ಅಷ್ಟು ಗುದ್ದು ಗುರ್ತಿಡ್ತಾ ಇಲ್ಲ, ಯಾರನ್ನೂ ಕಂಡಿಡಿತಾ ಇಲ್ಲ. ಸರಿ ತಗೊಳ್ಳಿ ಆಂಟಿ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ. ನಾನಂತೂ ಏನು ಓದಿಲ್ಲ ಕಣೆ ಚಂದನ, ಹೆಂಗ್ ಎಕ್ಸಾಮ್ ಬರೆಯೋದ ಏನ. ನಾನು ಅಲ್ಲ ಬುಕ್ ಹಿಡಿದು ಒಂದ್ ತಿಂಗಳು ಮೇಲಾಯ್ತು, ನಮ್ಮ ಹುಡುಗ ಹಿಂಗಾದ್ಮೇಲೆ ನಾನು ಬುಕ್ಕೇ ಹಿಡ್ದಿಲ್ಲ. ಗೊತ್ತಿರೋಷ್ಟು ಬರೆಯೋದ್ ನಡಿಗೆ, ಇನ್ನೇ ಮಾಡಕ್ಕಾಗುತ್ತೆ. ಅಲ್ಲಿ ನೋಡಿ ಅಲ್ಲೇ ಐಶು, ಆ ಲೋಫರ್ ಸೀನುನ ನಾ ಬರೋದಾರೆಲ್ಲ ನಿಂತವನೆ, ನಮ್ ಜೊತೆಲಿ ಕಿರಿಕ್ ಮಾಡಕ್ಕೇನವ, ನಮ್ಮ ರೇಗ್ಸಕ ನಿಂತವನೆ. ನಿನ್ ಬೇರೆ ನಿಮ್ ಹುಡುಗನ್ ಕೈಲಿ ಚೆನ್ನಾಗಿ ಇಕ್ಸಿದ್ದಲ್ಲ, ಅದಕ್ಕೆ ನಾನು ಸೆಟ್ಟಿಕೊಂಡು ಇದ್ ಮಾಡಕ್ಕೆ ನಿಂತವನೆ. ಅವ್ ನಮ್ ತಂಟೆಗೆ ಬರಲ್ಲ ಬಿಡೆ, ಅವತ್ತೆ ನಮ್ಮ ಹುಡುಗ ಅವನಿಗೆ ಸರಿಯಾಗಿ ಒದ್ ಬುದ್ಧಿ ಕಲ್ಸಿದ್ದಾನೆ ಬಿಡು, ನಮ್ ತಂಟೆಗೆ ಬರಲ್ಲ ಅವನು.
ಏನೇ ಸುಂದ್ರಿ, ಒಂದು ತಿಂಗಳ ಮೇಲೆ ಆಯ್ತು ಕಾಲೇಜ್ ಕಡೆ ತಿರುಗಿ ನೋಡಿ, ಯಾಕೆ?
ಇದೇನ ಮಗ ಹಿಂಗ್ ಕೇಳ್ತೀಯ? ಅವಳ ಹುಡುಗುಂದ ಆರಾಧನೆ ಮಾಡಿ ಬರೋದ್ ಬೇಡವಾ? ಆರಾಧನೆ ಮಾಡ್ದಂಗೆ ಹಂಗೆ ಬತ್ತಾಳ. ಆರಾಧನೆ ಮಾಡಿ ಒಂದ್ ನಾಲ್ಕು ದಿವಸ ಹೊತ್ತು ಗೋಳಾಡಿ ಇವಾಗ ಎಕ್ಸಾಮಿಗೆ ಬಂದವಳೆ.
ಲೋಪರ್ ಬಿಡ್ತೋನು, ಯಾರಿಗೆ ಬಿಗಿ ಹಿಡ್ದು ಮಾತಾಡು, ಇದೇ ಹೆಂಗ್ ಮಾತಾಡ್ತಿದ್ಯಾ? ನಮ್ಮ ಹುಡುಗನ್ ಆಗ್ತಿತಿ ಮಾಡೋಣ? ಆ ನಮ್ಮ ಹುಡುಗ ಅಷ್ಟೆಲ್ಲ ಹೊಡೆದ್ರು ನೀನು ಬುದ್ಧಿ ಕಲ್ತಿಲ್ಲಲ್ವಾ, ಇನ್ನೂ ಬದ್ಲಾಗಿಲ್ಲಲ್ವಾ? ಆ ಹಳೆದ್ನೆಲ್ಲ ಮರ್ತ್ಬಿಟ್ರಾ? ಹಿಂಗೆ ಆಡ್ತಾರೆ ನಮ್ಮ ಹುಡುಗಗೆ, ಹೇಳಿಲ್ಲ ಮತ್ತೆ ಹಿಂಗೆ ಮಾಡ್ತಾರಂತ, ಅವನೇ ಬಂದು ನಿಬ್ರು ತಿಥಿ ಮಾಡ್ತಾನೆ ಅಷ್ಟೇ.
ಏನು ತಿಥಿ ಮಾಡ್ತಾನ? ಹಂಗಾರೆ ನಮ್ಮ ಹುಡುಗ ಇನ್ನುವ ಸತ್ತಿಲ್ವಾ? ಲೋ ಮಗ ಸತ್ತಿಲ್ವಂತಲೋ, ಅಷ್ಟೊಂದ್ ಜೋರ ಬಿದ್ದವನೆ, ಬೈಕ್ ಅಷ್ಟೊರ ಬಿದ್ದೈತೆ, ಅಮ್ಮ ರಕ್ತ ಎಲ್ಲ ಅಷ್ಟೊಂದು ಐತಿ, ಹಂಗಾರು ಬದುಕ್ಯಾನಲೋ ಇವ್ನ ಯಾರ ಗಟ್ಟಿ ಪಿಂಡ ಕಣ ಇವನು.
ಜಸ್ಟ್ ಮಿಸ್ ಆಗ್ಬಿಟ್ಟ. ಅವತ್ತು ಯಾರೋ ಇಬ್ರು ಬಂದ್ಬಿಟ್ಟು ಹಿಂದ್ಗಡೆ ಬೈಕಲ್ಲಿ ಅವಲೇ ಬೇಗ ಆಂಬುಲೆನ್ಸ್ ಫೋನ್ ಮಾಡ್ಕೊಂಬಿಟ್ಟು ಕರ್ಕೊಂಡು ಹೋಗೇ ಬಿಟ್ರು. ಹಾಂ, ಅವ್ರು ಬರ್ದಲ್ಲ ಇದ್ದಿದ್ರೆ ಮಾತ್ರವ ಅಲ್ಲೇ ಹೋಗ್ಬಿಟ್ಟು ಅವ್ನು ನಿಗರ್ಸ್ಬಿಡ್ತಾ ಇದ್ದೆ. ಇಷ್ಟೊತ್ತಿಗೆ ಅವ್ನು ತಿಥಿ ಮಾಡಂಗೆ ಮಾಡ್ತಾ ಇದ್ದೆ. ಏನ್ ಮಾಡ್ತೀಯ, ಜಸ್ಟ್ ಮಿಸ್ ಆಗ್ಬಿಟ್ಟ. ಬದುಕಲ್ಲ ಬಿಡು, ಹೊಗೆ ಹಾಕ್ಸಂತಾನೆ ಅಂತವ ಅನ್ಕೊಂಡು ಸುಮ್ಮನಾದೆ. ಆನಂದ್ ಮಗ ನೋಡಿದ್ರೆ ಇನ್ನು ಬದುಕಿ ಅವನೇ, ಗಟ್ಟಿ ಪಿಂಡ ನೀನು ಹೇಳ್ದಂಗೆ ಅವನು.
ಅಯ್ಯೋ ಮನೆ ಆಡ್ರ, ಹಂಗಾರ ನಮ್ಮ ಹುಡುಗನ ತಂತಿ ಅಡ್ಡ ಕಟ್ಟಿ ಬೀಳ್ಸಿದ್ ನೀವೇ ಏನ್ರೋ ಪಾಪಿಗಳ?
ಹೌದು ನಾವೇ. ಏನಿವಾಗ?
ಥು, ಮನೆ ಆಡ್ರ, ಅವನೇನ್ರೋ ನಿಮ್ಗೆ ಅನ್ಯಾಯ ಮಾಡಿದ್ದ? ಆ ಮುಂದ್ಗಡೆ ಅವನ ಜೊತೆ ಹೊಡೆದಾಡಕ್ಕಾಗ್ದಲೆ, ಅವನ ಜೊತೆ ಓಡಾಡಕ್ಕಾಗ್ದಲೆ ಹಿಂದ್ಗಡೆಯಿಂದ ಸಂಚೆ ಹಾಕ್ಬಿಟ್ಟು ಬೀಳಿ ಬೀಳಿಸ್ಬಿಟ್ಟು ಅವ್ನ್ ಬುಲ್ಡೆ ಹಾಕಿದ್ರಲ್ಲ. ಥು, ಏಡಿಗಳ ಲೋಪರ್ಗಳ, ನೀವಿಂತ ನೀಚ ಕೆಲಸ ಮಾಡ್ತೀರ ಅಂತ ಗೊತ್ತಿರಲಿಲ್ಲ. ಒಬ್ಬ ಪ್ರಾಣ ತೆಗೆಯಕ್ಕೂ ಏರ್ಸಲ್ಲ ಅಂತ ಗೊತ್ತಿರಲಿಲ್ಲ. ಆ ಪರಿಸ್ಥಿತಿ ಗೊತ್ತಿರ ಇವತ್ತ ಹೆಂಗಾಗಿದೆ ಅಂತವ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ, ದೇವ್ರ ನಿಮ್ ದೇವ್ರ ಒಳ್ಳೇದ್ ಮಾಡಲ್ಲ, ಅನುಭವಿಸ್ತೀರ ಕಣ್ರು ಮುಂದೊಂದ್ ದಿನ.
ಬೇಡ, ನನಗೆ ಒಳ್ಳೇದಾಗದೇ ಬೇಡ. ಏನಿವಾಗ? ಆ ಏನೇ ಅವತ್ತು ಅವ್ನು ಕರೆಸ್ಬಿಟ್ಟು ನನ್ನ ಮಗನ್ ಕರೆಸ್ಬಿಟ್ಟು ನಮ್ಮ ಮೂರು ಜನಕ್ಕೂ ಹೊಡೆಸ್ತೀಯಾ? ಆ ಈಗ ಕರ್ಸೆ ನೋಡೋಣ, ಯಾರನ್ನ ಕರೆಸ್ತೆ ಅಂತ ನಾನು ನೋಡೇ ಬಿಡ್ತೀನಿ. ಕರ್ಸೆ ನಿಮ್ಮ ಹುಡುಗ, ನಾನು ನೋಡೋಣ ಹೆಂಗ್ ಬರ್ತಾನೆ ಅಂತವ. ಆ
ಥು, ಕೈಲಾಗದ್ ನನ್ ಮಕ್ಳ ಹಿಂದೆಗಳಿಂದ ವಂಚಾಕ್ಬಿಟ್ಟು ಅವ್ನ್ ಬುಲ್ಡೆ ಹಾಕ್ಬಿಟ್ಟು ಇವಾಗ ಕರ್ಸು ಅಂತ ಹೇಳ್ತೀಯ. ಗೊತ್ತಾನೆ ಕಣೋ, ಏನ್ ಹಂಗೆ ಇರಲ್ಲ. ಇವತ್ತರ ನಾಳೆ ಹುಷಾರಾಗ್ತಾನೆ, ಅವಾಗ ಬಂದ್ ಮಾಡ್ತಾನೆ ನಿಮ್ಗೆ, ನಿನ್ನ ಹುಟ್ಲ ಅನಿಸ್ತಾನೆ.
ಅವನು ಇನ್ಮೇಲೆ ಬದುಕಿದ್ರು ಒಂದೇ, ಸತ್ರು ಒಂದೇ. ತಲೆಗೆ ಸರ್ರ ಏಟ್ ಬಿದ್ರೋದ್ರಿಂದ ಅವನು ಏನಂದ್ರೆ ಮೊದಲು ಥರ ಆಗಲ್ಲ. ಹಾಂ, ಅವನೇನು ಏನು ಕಿತ್ಕಂತ ನಮ್ಮನ್ನ.
ನೋಡ್ದೆ ಐಶು, ಆ ಸೀನಿ ಅಂತ ಕಣ ಈ ತರ ಮಾಡಿದ್ದು. ಥೂ ಲೋಪ ನನ್ ಮಕ್ಳ, ಅದ್ ಹೆಂಗಾರು ಮನಸ್ ಬರುತ್ತ ನಿಮ್ಗೆ? ಇಂಥ ಕೆಳಮಟ್ಟ ಕಳಿತೀರ ಅಂತ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಿಮ್ಗೆ ಒಳ್ಳೇದಾಗುತ್ತಾ? ಚಂದನ ಫೋನ್ ಕಡೆಯಲ್ಲಿ ಮಾಡ್ತೀನಿ. ಇಲ್ಲ ಇವ್ರು ನಿಂಗೆ ಬಿಟ್ರೆ ಸರಿ ಆಗಲ್ಲ. ನಮ್ಮ ಅಣ್ಣ ಫೋನ್ ಮಾಡ್ತೀನಿ ಕೊಡೆಯಲ್ಲಿ. ನಮ್ಮ ಅಣ್ಣ ಬಂದು ಸರ್ರೇನ ಕಿಕ್ಕಿ ನನ್ನ ಮಕ್ಳು ಬುದ್ಧಿ ಕಲಿತಾರೆ. ಅಲ್ಲ ನಮ್ಮ ಹುಡುಗನ ಎಂತ ಗತಿ ತಂದ್ಬಿಟ್ರು ನಮ್ಮ ಹುಡುಗುಗೆ. ಆ ಇವ್ರೇ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಯಾರ ಮಾಡ್ಯಾರ ಅನ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದ್ ಮಕ್ಳು ಅಂತ ಗೊತ್ತಿರಲಿಲ್ಲ. ಅವತ್ ನೋಡ್ರೆ ನಮ್ಮ ಹುಡುಗ ಚೆನ್ನ ಹೊಡೆದಾಗ ತಪ್ಪಾಯ್ತು ತಂಗಿ ಅಂತ ಕಾಲ್ ಹಿಡ್ಕೊಂಡ್ರು. ಆ ಬದ್ಲಾಗ್ಯಾರಂತಂದ್ರೆ ಎಂತ ಕೆಲಸ ಮಾಡ್ತಾರೆ ಈ ಪಾಪಿಗಳು ಅಂತ ಗೊತ್ತಿರಲಿಲ್ಲ. ಫೋನ್ ಕೊಡ ಇಲ್ಲಿ. ಹಲೋ ಅಣ್ಣ.
ಏನವ ಐಶು, ಯಾಕವ?
ಹಲೋ ಅಣ್ಣ, ನಮ್ಮ ಹುಡುಗನ್ನ ತಂತಿ ಕಟ್ ಬೀಳ್ಸಿದ್ದು ಯಾರು ಅಂತ ಗೊತ್ತಾಯ್ತು ಕಣೋ.
ಹೌದಾ? ಮತ್ತೆ ಯಾರಂತ ಸ್ವಲ್ಪ ಹೇಳವ, ನನ್ನ ಮಕ್ಕಳನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.